ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. Hosakote ಸಹಕಾರ ಸಂಘದ ಕಾರ್ಯದರ್ಶಿಯ ಅವ್ಯವಹಾರಕ್ಕೆ ಸಹಕಾರ ಸಂಘ ಹಾಗೂ ಬಿಡಿಸಿಸಿ ಬ್ಯಾಂಕ್ ಜವಾಬ್ದಾರಿ, ಹಣ ದುರ್ಬಳಕೆ ವಿರುದ್ಧ ಗುಡುಗಿದ ಮಾಜಿ ಶಾಸಕ ಎಸ್ ವಿ ರಾಮಚಂದ್ರ. ಹರಪನಹಳ್ಳಿ ತಾಲೂಕಿನ ಹೊಸಕೋಟೆ ಸಹಕಾರ ಸಂಘದಲ್ಲಿ ಭ್ರಷ್ಟಾಚಾರ ಹಾಗೂ ಅವ್ಯವಹಾರ ಖಂಡಿಸಿ ಅಖಿಲ ಭಾರತ ಕಿಸಾನ್ ಸಭಾ ಹಾಗೂ ಪಿಗ್ಮಿ ಠೇವಣಿ ಸಾಲಗಾರರ ವತಿಯಿಂದ ನಾಲ್ಕನೇ ದಿನ ನಿರಂತರ ಪ್ರತಿಭಟನೆ ನಡೆಯಿತು. ಮಾಜಿ ಶಾಸಕರಾದ ಎಸ್ ವಿ ರಾಮಚಂದ್ರ ಭೇಟಿ ನೀಡಿ ಮಾತನಾಡಿ, ಸಂಘದ ಕಾರ್ಯದರ್ಶಿ ಭೀಮಪ್ಪನವರು ರೈತರ ಪಿಗ್ಮಿ ಠೇವಣಿ ಸಾಲಗಾರರಿಗೆ ವಂಚನೆ ಹಾಗೂ ಭ್ರಷ್ಟಾಚಾರ ಆಡಳಿತ ಮಾಡಿರುವುದಕ್ಕೆ ಸಹಕಾರ ಸಂಘ ಹಾಗೂ ಬಿಡಿಸಿಸಿ ಬ್ಯಾಂಕ್ ಜವಾಬ್ದಾರಿಯಾಗಿರುತ್ತದೆ. ಕಾರ್ಯದರ್ಶಿ ಭೀಮಪ್ಪ ಹಣವನ್ನು ದುರ್ಬಳಕೆ ಮಾಡಿಕೊಂಡಿರುವುದಕ್ಕೆ ರೈತರ ಹಣವನ್ನು ಬಿಡಿಸಿ ಬ್ಯಾಂಕಿನ ಜಿಲ್ಲಾ ವ್ಯವಸ್ಥಾಪಕರು ಕಾರ್ಯದರ್ಶಿ ಭೀಮಪ್ಪನವರ ಆಸ್ತಿ ಮುಟ್ಟುಗೋಲು ಹಾಕಿ ರೈತರ ಹಣವನ್ನು ಹಿಂತಿರುಗಿಸಬೇಕು ಎಂದರು. ರೈತರು ಹೊಸಕೋಟೆ ಸಹಕಾರ ಸಂಘದ ಹತ್ತಿರ ನಿರಂತರ ಧರಣಿ ಮಾಡುತ್ತಿರುವುದು ಯಾರ ಕಣ್ಣಿಗೂ ಕಾಣುತ್ತಿಲ್ಲ, ಕಿವಿಗೂ ಕೇಳುತ್ತಿಲ್ಲ. ಇಲ್ಲಿಗೆ ಈ ಧರಣಿ ನಿಲ್ಲಿಸಿ ದಿನಾಂಕ ನಿಗದಿಪಡಿಸಿ ಜಿಲ್ಲಾ ಕೇಂದ್ರಕ್ಕೆ ಹೋಗಿ ಧರಣಿ ಮಾಡೋಣ, ಧರಣಿಯಲ್ಲಿ ನಾನು ಕೂಡ ಭಾಗಿಯಾಗಿ ಖರ್ಚು ವೆಚ್ಚ ನೀಡುತ್ತೇನೆ ಎಂದರು. ಜಿಲ್ಲಾ ಸಿಪಿಐ ಕಾರ್ಯದರ್ಶಿ ಸಂತೋಷ್ ಮಾತನಾಡಿ, ಹೊಸಕೋಟೆ ಸಹಕಾರ ಸಂಘದಲ್ಲಿ ಹಗಲು ದರೋಡೆ ನಡೆದಿದೆ. ರೈತರು ದುಡಿದ ಹಣವನ್ನು ಆಪತ್ಕಾಲಕ್ಕೆ ನಿಧಿಯಾಗಿಟ್ಟಿರುವ ನಾಲ್ಕು ಕೋಟಿ ಹಣವನ್ನು ದೋಚಿದ್ದಾರೆ. ಅಂತವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಸಿಪಿಐ ಜಿಲ್ಲಾ ಕಾರ್ಯದರ್ಶಿ ಬೆಳಗಾನೂರು ಕೊಟ್ರೇಶ್ ಮಾತನಾಡಿ, ರೈತರು ಶ್ರಮಪಟ್ಟು ದುಡಿದ ಭವಿಷ್ಯದ ನಿಧಿಯ ಹಣವು ದುರ್ಬಳಕೆಯಾಗಿದೆ.
ಹೇಳ್ತಾ ಇರೋದು ಅವ್ರ ಮನೆ
ಆಡಳಿತದ ವ್ಯವಸ್ಥೆ ಹದಗೆಟ್ಟಿದೆ.
ನೀವು ಶ್ರಮವಹಿಸಿ ದುಡಿದು
ರೈತರ ಕೋಟಾನುಗಟ್ಟಲೆ ಹಣವು ದರೋಡೆಯಾಗಿದೆ.
ಭವಿಷ್ಯದ ಬದುಕಿನ
ಆ ದರೋಡೆಕೋರನ್ನು ನಿರ್ದಾಕ್ಷಿಣ್ಯವಾಗಿ ಬಂಧಿಸಿ ಆತನ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡಿ ಹಣವನ್ನು ವಸೂಲಿ ಮಾಡಬೇಕು.
ನಮ್ಮ
ಅವರ ಆಸ್ತಿಯನ್ನು ಮುಟ್ಟುಗೋಲು ಹಾಕಿ ರೈತರ ಹಣವನ್ನು ಹಿಂತಿರುಗಿಸಬೇಕೆಂದು ಹೇಳಿದರು.
ಆಡಳಿತ ವ್ಯವಸ್ಥೆ.
ಇದೇ ಸಂದರ್ಭದಲ್ಲಿ ಅಖಿಲ ಭಾರತ ಕಿಸಾನ್ ಸಭಾದ ಜಿಲ್ಲಾಧ್ಯಕ್ಷ ಗುಡಿಹಳ್ಳಿ ಹಾಲೇಶ್, ಮುಖಂಡರಾದ ಹೊಸಕೋಟೆ ಜಾತಪ್ಪ, ಪಂಚಪ್ಪ, ಸಿದ್ದಲಿಂಗನಗೌಡ, ಬೊಮ್ಮಲಿಂಗಪ್ಪ, ಕಬ್ಬಳ್ಳಿ ಕೊಟ್ರೇಶ್, ನಾಗರಾಜ್, ಮಾದಿಹಳ್ಳಿ ನಾಗಣ್ಣ, ಕೊಟ್ರೇಶಪ್ಪ, ತುಂಬಿಗೆರೆ ಶಿವಣ್ಣ, ವನಜಾಕ್ಷಿ, ಕೆರೆಗುಡಿಹಳ್ಳಿ ಬಸವರಾಜ್, ಕೆಂಚಪ್ಪ, ಎಲ್ಲ ನಿರ್ದೇಶಕರು, ಗ್ರಾಮಸ್ಥರು ಹಾಗೂ ರೈತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ನಿನ್ನೆ ಮೂರನೇ ದಿನದಲ್ಲಿ ಬ್ಯಾಂಕಿನ ನಿನ್ನೆ ಮೂರನೇ ದಿನದ ಹೋರಾಟಕ್ಕೆ ತಹಸೀಲ್ದಾರ್ ಸೇರಿ ಬ್ಯಾಂಕಿನ ಎಂ ಡಿ ಭೇಟಿ ನೀಡಿ ಮನವಿ ಸ್ವೀಕರಿಸಿ ಹಣ ಹಿಂದಿರುಗಿಸುವ ಭರವಸೆ ನೀಡಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.